ಇಲ್ಲಿ ಈಗ ಅನುಭವ ಮಂಟಪ ಇರಲಿ, ಬಸವಣ್ಣವ್ರ ದೇವಸ್ಥಾನಗಳೆಲ್ಲ ವಕ್ಫ್ ಬೋರ್ಡ್ ಆಗ್ತಾ ಇದೆ.
ಆಯ್ತು, ಈಗ ನೋಡಿ, ಅನುಭವ ಮಂಟಪದಲ್ಲಿ ನೀವು ರಾಜಕೀಯದಲ್ಲಿ ಹೋಗಬೇಡಿ, ಅದರ ಪಾವಿತ್ರ್ಯ ಬೇರೆ,
ರೈತರ ಜಮೀನೆಲ್ಲ ಕಬಳಿಕೆ ಆಗ್ತಾ ಇದೆ.
ಜಾಸ್ತಿ ಕೊಟ್ಟಿದ್ದು ಅಂತ ಕೂಡ ಸ್ವಲ್ಪ ಹೇಳಿ ಅದನ್ನ.
ಅದರ ಪ್ರಾಮುಖ್ಯತೆ ಬೇರೆ. ಆಯ್ತು.
ಯಾರ ಕಾಲದಲ್ಲಿ ಜಾಸ್ತಿ ನೋಟಿಸ್ಗಳು ಕೊಟ್ಟಿದ್ದವು, ಯಾರ ಕಾಲದಲ್ಲಿ?
ಆಯ್ತು, ನೀವು ನೋಡಿ, ಕೊಡುವ, ಇದನ್ನು ಮುಗಿಲಿ ಈಗ.
ಬಸವಣ್ಣವ್ರಿಗೆ ಅವಕಾಶ ಇದೆ, ನಾವು ಅದರಲ್ಲಿ ಚರ್ಚೆಯಲ್ಲಿ ಭಾಗವಹಿಸ್ತೀರಿ, ನಾವು ಬಸವಣ್ಣವ್ರ ಬಗ್ಗೆ ಮಾತಾಡ್ತೀರಿ. ಆದ್ರೆ ಇವತ್ತು ಈ ವಕ್ಫ್ ಬೋರ್ಡ್ ಅನ್ನೋ ಮಹಾಮಾರಿ ಎಲ್ಲ ಕಡೆ ಬರ್ತಾ ಇದೆ.
ಅಧ್ಯಕ್ಷ, ಆಯ್ತು, ಈಗ ನೋಡಿ, ಎಲ್ಲ ನೋಡಿ, ಅಧ್ಯಕ್ಷ,
ಅಧ್ಯಕ್ಷ, ಒಂದ್ ರೀತಿ ವಾತಾವರಣ ಈಗ ಲ್ಯಾಂಡ್ ಜಿಹಾದ್ ನೋಡ್ತಾ ಇದ್ದೀರಿ,
ಅದನ್ನ ನಮ್ಮ ಲಿಂಗಾಯತ
RSS ಕಚೇರಿಯಲ್ಲಿ
ಕೊಡುವ, ಚರ್ಚೆಗೆ ಕೊಡುವ.
ಲವ್ ಜಿಹಾದ್ ಕಾಟ ಹೋಯ್ತು,
ಆಯ್ತು,
ಬಸವಣ್ಣನ ಫೋಟೋ ಹಾಕ್ತೀರಾ ನೀವು?
ಲವ್ ಜಿಹಾದ್ ಬಂತಿ.
ಕೊಡ್ತೇನೆ ಈಗ.
ಈ ಲ್ಯಾಂಡ್ ಜಿಹಾದ್ಗೆ ಒಂದು ಅಂತ್ಯ ಕೊಡ್ಬೇಕು ನೀವು,
ಬಸವಣ್ಣನಿಗೆ ಒಪ್ಕೊಂಡಿಲ್ಲ ನೀವು.
ಈಗ
ದಯವಿಟ್ಟು ಅಂತ್ಯ ಕೊಡ್ಬೇಕು.
RSS ಅವರು, bjp ಅವರು ಬಸವಣ್ಣನ ವಿರೋಧಿಗಳು ಇವರು, ಬಸವ ತತ್ವದ ವಿರೋಧಿಗಳು ಇವರು.
ಮಂಟಪದ ವಿಷಯ ತಂದಿದ್ದೀರಿ, ಅನುಭವ ಮಂಟಪದ ವಿಷಯವನ್ನ ತಗೊಂಡು ಮುಂದಿನ ವಿಷಯಕ್ಕೆ ಬನ್ನಿ.
ಕ್ವಶನ್ ಅವರ್ನ ಮುಂದೂಡಿ
ಇವರು RSS ಅಲ್ಲಿ
ಜನ ನಾನು ಅವಕಾಶ
ರೈತರಿಗೆ ಕೊಡ್ಬೇಕು.
RSS ಕಚೇರಿಯಲ್ಲಿ ಬಸವಣ್ಣ ಫೋಟೋ ಹಾಕ್ರಿ ಮೊದಲು.
ಮಾಡಿಕೊಡ್ತೇನೆ ನಿಮ್ಗೆ, ಚರ್ಚೆಗೆ ಅವಕಾಶ ಮಾಡಿ ಕೊಟ್ಟಾಯ್ತಲ್ವಾ?
RSS ಕಚೇರಿಯಲ್ಲಿ ಬಸವಣ್ಣ ಫೋಟೋ ಹಾಕ್ರಿ ಮೊದಲು.
ನಿಮ್ಮ ಚರ್ಚೆ ಕೊಡ್ತೇನೆ. ಆಯ್ತು, ನಾನು ಕೊಡ್ತೇನೆ, ಅವಕಾಶ ಮಾಡಿ ಕೊಡಿ
ಬಸವಣ್ಣನ ಫೋಟೋ ಹಾಕ್ರಿ ಮೊದಲು.
ಹೇಳುವಾಗ ಈ ರೀತಿ ಅಡಚಣೆ
ಚರ್ಚೆಗೆ. ನೀವು ನಿಮ್ಮ
ಆಮೇಲೆ
ಮಾಡೋದು ಸಾಧ್ಯ ಇಲ್ಲ.
ಕಾಂಪಿಟೇಷನ್ ಅನುಭವ ನಿಮ್ಮ ಕಾಂಪಿಟೇಷನ್ ಅಲ್ಲಿ
ಅವ್ರು ಏನೇನೋ ಬಸವಣ್ಣನ ಬಗ್ಗೆ ಅವಹೇಳನಕಾರಿ ಮಾತನಾಡ್ತಾ ಇದ್ದಾರೆ.
ನಿಲುವಳಿ ಸೂಚನೆ ಮೇಲೆ ಚರ್ಚೆಗೆ
ಇವ್ರಿಗೆ ಬಸವಣ್ಣನ
ಸಮಾಧಾನಗೊಳಿಸುವ
ಯಾವಾಗ ಅವಕಾಶ ಕೊಡ್ತೀರಿ ಅಧ್ಯಕ್ಷರೇ?
ವಿರೋಧಿಗಳು ಇವರು.
ಅವಕಾಶ ಮಾಡಿ ಕೊಡುವ.
ಮಾನ್ಯ ಅಧ್ಯಕ್ಷರೇ, ಇವರು ಬಸವಣ್ಣನ ವಿರೋಧಿಗಳು.
ಯಾವಾಗ ಅವಕಾಶ ಕೊಡ್ತೀರಿ?
BJP ಅವರು, RSS ಅವರು ಬಸವಾದಿ ಶರಣ ವಿಚಾರಧಾರೆ ವಿರೋಧಿಗಳು ಇವರು.
ಯಾವಾಗ ಅವಕಾಶ ಕೊಡ್ತೀರಿ? ಯಾವಾಗ ಅವಕಾಶ ಕೊಡ್ತೀರಿ ಹೇಳ್ರಿ?
ಇವರಿಗೆ ಬಸವಣ್ಣನ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ ಇವ್ರಿಗೆ.
ಅನುಭವ ಮಂಟಪಕ್ಕೆ ಆಗ್ಲಿ.
ಬಸವಣ್ಣಂದೆಲ್ಲ ವಕ್ಫ್ ಬೋರ್ಡ್ ಮಾಡವ್ರೆ, ಬಸವಣ್ಣನ ಆಸ್ತಿನೆಲ್ಲ ವಕ್ಫ್ ಬೋರ್ಡ್ ಆಗೈತೆ, ಬಸವಣ್ಣನ ಮಠ
ನಾಚಿಕೆ ಬರ್ಬೇಕು ಇವ್ರಿಗೆ. ಬಸವಣ್ಣನ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರೆ ಅವರು. ಅವರೊಬ್ಬ ಸೀನಿಯರ್ MLA
ಆಯ್ತು,
ಮಂದಿರಗಳೆಲ್ಲ ವಕ್ಫ್ ಬೋರ್ಡ್ ಆಗಿದೆ.
ಆಗಿ
ಮತ್ತೆ ನೀವೇನು ಮೊಟ್ಟೆ
ಬಸವ
ಬಸವಣ್ಣನ ಬಗ್ಗೆ
ಕೊಟ್ಟಿದ್ದೀರಿ
ಕಲ್ಯಾಣದಾಗ ಏನ್ ಮಾಡಿರಿ?
ಬೇಕಾದ ಕಂಡಾಪಟ್ಟಿ ಮಾತಾಡ್ತಾರೆ ಇವರೆಲ್ಲ.
ನಾನು ಟೈಮ್ ಕೊಡ್ತೇನೆ video
ಮೈಸೂರಲ್ಲಿ
ಬಸವ ಕಲ್ಯಾಣದಾಗ ಏನ್
ಎಷ್ಟು
ಬಸವಾದಿ ಏ
ಮಾಡಿರಿ?
ಬಸವಣ್ಣನಿಗೆ ಅವಮಾನ ಆದ ಮತ್ತೆ ನಾನು ಮಾಡಿದಲ್ಲಿ
ನಿಮ್ಮ RSS ಹೇಳ್ರಿ ಮೊದಲು.
ಮಠ ಇದೆ,
ಬಸವ
ಬಸವನ
ನಿಮ್ಮ
ಕಲ್ಯಾಣದಾಗ ಏನ್ ಮಾಡಿರಿ?
ಪರವಾಗಿ ಆಯ್ತು, ಕೊಡುವ.
RSS ಕಚೇರಿಯಲ್ಲಿ
ನೀವು ವಿರೋಧಿಗಳು.
ಬಸವ ಕಲ್ಯಾಣದಾಗ ಏನ್ ಮಾಡಿರಿ?
ಬಸವಣ್ಣನ ಫೋಟೋ ಹಾಕ್ತೀರಾ ನೀವು ಹೇಳಿ ಫಸ್ಟ್.
ಅದನ್ನು
ಬಸವ ಕಲ್ಯಾಣದಾಗ ಏನ್ ಮಾಡಿರಿ?
ಆಯ್ತು, ಈಗ ಅವಕಾಶ ಮಾಡಿ ಕೊಡ್ತೇನೆ ನಾವು.
ನೀವು RSS ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ?
ಪೀರ್ ಸಾಹೇಬ್ pizza
ಆಯ್ತು, ಅದು ಮತ್ತೆ
ಬಸವಣ್ಣನ ಅನುಭವ ಮಂಟಪ ಏನಾಗೈತಿ?
ಹಾಕ್ತೀರಾ ಹೇಳಿ ನೀವು ಫಸ್ಟ್ ಹೇಳಿ ನೀವು.
ವಕ್ಫ್ ಬೋರ್ಡ್ ಆಗೈತೆ.
ನೀವು ಹಾಕಲ್ಲ,
ಬಸವಣ್ಣನ ಅನುಭವ ಮಂಟಪದಾಗ ಏನ್ ಮಾಡತ್ತೀರಿ?
ಬಸವಣ್ಣನ
ಯಾಕಂದ್ರೆ ಬಸವ ತತ್ವದ ವಿರೋಧಿಗಳು ನೀವು.
ಬಸವಣ್ಣನ ಅನುಭವ ಮಂಟಪದಾಗ ಏನ್ ಮಾಡತ್ತೀರಿ?
ಬಸವಣ್ಣನ ಬಗ್ಗೆ ಮಾತಾಡೋದು
ಬಸವಣ್ಣನ ಬಗ್ಗೆ
ಅದ ದರ್ಗಾ
ನಿಮ್ಗೇನು ನೈತಿಕ ಹಕ್ಕಿಲ್ಲ.
ಮಾತಾಡಕ್ ಹೋಗ್ತಾರೆ ಇವರು.
ಮಾಡಿಟ್ಟಿರಲ್ಲ ಬಸವಣ್ಣನ ಅನುಭವ ಮಂಟಪ.
ಮಾನ್ಯ ಅಧ್ಯಕ್ಷರೇ, ಈ ರಾಜ್ಯದಲ್ಲಿ bjp ಅವರಿಗೆ ಬಸವಾದಿ ಶರಣರ ಬಗ್ಗೆ
ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲಾ ಸರ್ಕಾರಿ ಕಚೇರಿಗೆ ಹಾಕ್ಯಾರ, ನೀವು ಹಾಕ್ತೀರಿ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿಟ್ಟಿರಿ, ಏನ್ ಮಾಡ್ತಾ ಇದ್ದೀರಿ?
ಮಾತಾಡಕ್ಕೆ ಯಾವುದು ನೈತಿಕ ಹಕ್ಕಿಲ್ಲ. ಬಸವ ತತ್ವದ ವಿರೋಧಿಗಳು ಇವರು.
ಒಂದಲ್ಲ 100 ಬಸವಣ್ಣ.
ನಮ್ಗೆ ಪಾಠ ಹೇಳಕ್ ಬರ್ತಾ
ಬಸವಣ್ಣನ ಅನುಭವ
ಇದರ ಬಗ್ಗೆ
ಇದ್ದಾರೆ.
ಮಂಟಪ ದರ್ಗಾ ಮಾಡಿಟ್ಟಿರಿ,
ಅವ್ರ ವಿಷಯ ತಂದಿದ್ದಾರೆ, ಅದು
ಬಸವಣ್ಣನ ತತ್ವದ
ಅದರ ಬಗ್ಗೆ ಮಾಹಿತಿ ಕೊಡ್ತೀರಿ.
ಮಾತಾಡಲಿ, ಆಮೇಲೆ ಹೋಗ್ತೀವಿ ಮಾತಾಡ್ತೀವಿ.
ನಡೀತಕ್ಕಂಥವ್ರು ನಾವು. ನಮ್ಮ ಸರ್ಕಾರ congress ಪಕ್ಷ ಬಸವಾದಿ ತತ್ವದ ಮೇಲಿದೆ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿರಿ, ಅದರ ಬಗ್ಗೆ ಸುಮ್ಮನಿರಲ್ಲ. ಯಾಕೆ ಸುಮ್ಮನಿರಿ?
ನೀವು ಬಸವಾದಿ ಶರಣರ
ಅನುಭವ
ಏನ್ ಮಾಡ್ತಾ ಇದ್ದೀರಿ?
ವಿರೋಧಿಗಳು ನೀವು.
ಇವರ ಸಮಸ್ಯೆ ಅದು
ಅಧ್ಯಕ್ಷರೇ,
ನಾಚಿಕೆ ಬರ್ಬೇಕು ನಿಮಗೆ.
ಏನು?
ಈ ವಿಷಯದ ಮಹತ್ವವನ್ನ ಕಡಿಮೆ ಮಾಡಬೇಕು ಅನ್ನುವಂತ ಕುತಂತ್ರ ಇದು.
ಅವರಿಗೆ ಅವಕಾಶ ಕೊಡ್ತೀನಿ ಅಂತ ತಾವು ಹೇಳಿದ್ದೀರಿ. ಅವಕಾಶ ಕೊಡ್ತೀವಿ ಅಂದ ಮೇಲೂ ಕೂಡ ಯಾಕೆ ಈ ರೀತಿ ಕಲಾಪಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ?
ಯಾವಾಗ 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 ಅವಕಾಶ ಕೊಡ್ತೀರಿ ಹೇಳ್ರಿ?
ಅವಕಾಶ ತಗೊಂಡ್ ಮಾತಾಡ್ಲಿ.
ಯಾವಾಗ ಯಾವಾಗ ಅವಕಾಶ ಕೊಡ್ತೀರಿ?
ಇವ್ರಿಗೆ ಚರ್ಚೆ ಆಗ್ಬೇಕಾ, ಗಲಾಟೆ ಆಗ್ಬೇಕಾ? ಬರೀ ಗಲಾಟೆ ಉದ್ದೇಶನ ಇವ್ರದ್ದು.
ನಿಲುವಳಿ ಸೂಚನೆ ಯಾವಾಗ ಮಂಡನೆ ಕೊಡ್ತೀರಿ ಹೇಳ್ರಿ?
ಕಲಾಪವನ್ನ ಅಡ್ಡಿ
ಉತ್ತರ
ವಕ್ಫ್ ಬಗ್ಗೆ
ಮಾಡಬೇಕು,
karnataka ದಲ್ಲಿ
ನಿಲುವಳಿ ಸೂಚನೆ ಯಾವಾಗ ಮಂಡನೆ?
ಗಲಾಟೆ ಮಾಡಬೇಕು, ಅನುಭವ ಮಂಟಪದಂತ ಮಹತ್ವದ
ಕಲಾಪ ಹಾಳು ಮಾಡೋದಕ್ಕೆ ನಿಂತಿದ್ದಾರೆ.
ನಿಲುವಳಿ ಸೂಚನೆ ಈಗಲೇ ಮಂಡನೆ ಮಾಡಕ್ ಕೊಡಿ.
ವಿಚಾರವನ್ನ ನೀವು ಪ್ರಸ್ತಾಪ ಮಾಡುವಾಗ ಅತ್ಯಂತ ಗೌರವಯುತವಾಗಿ
ಅವರಿಗೆ ತಾವು ಅವಕಾಶ
ಇಡೀ
ಆ
ಕೊಡ್ತೀವಿ ಅಂತ
ರಾಜ್ಯ
ಚರ್ಚೆಯಲ್ಲಿ
ಹೇಳಿದ್ಮೇಲೆ ಇವ್ರ
ಕುದಿಯಕತ್ತೈತಿ.
ಪಾಲ್ಗೊಳ್ಬೇಕೇ ಹೊರತು
ಸಮಸ್ಯೆ ಏನೋ ನನ್ಗೆ ಅರ್ಥ ಆಗ್ತಾ
ಯಾವಾಗ
ಇವರು ಅದನ್ನ
ಇಲ್ಲ.
ನಿಲುವಳಿ ಸೂಚನೆ ಮಂಡನೆ ಮಾಡಲ್ಲ ನಾವು,
ಚರ್ಚೆ ಮಾಡಕ್ಕೆ
ಅಡ್ಡಿಪಡಿಸ್ತಕ್ಕಂಥದ್ದು ಯಾವ ಕಾರಣಕ್ಕೂ
ನಮ್ಗೆ ಅವಕಾಶ ಮಾಡಿಕೊಡಿ.
ತಯಾರಿಲ್ಲ ಇವರು. ಬರೀ ರಾಜಕೀಯ
ಸರಿಯಾದದ್ದಲ್ಲ.
ಅಧ್ಯಕ್ಷ, ಟೈಮ್ ವೇಸ್ಟ್ ಮಾಡಬೇಡಿ, ಈ ಸದನದ
ಮಾಡ್ಬೇಕು ಇವರಿಗೆ, ಬರೀ ರಾಜಕೀಯ
ಕ್ರಾಂತಿಕಾರಕವಾಗಿರ್ತಕ್ಕಂಥ
ಬಗ್ಗೆ ಪ್ರಶ್ನೆ
ಉದ್ದೇಶ.
ವಿಚಾರವನ್ನ
ನಡೆಸಿ.
ಈಗ
ಅನುಭವ ಮಂಟಪ ಅಂದ್ರೆ ಜಗತ್ತಿನ
ಇವರು ಬರೀ
ಆಯ್ತು, ಈಗ
ಪ್ರಥಮ ಪಾರ್ಲಿಮೆಂಟ್ ಅಂತ ಒಂದು ಕಲ್ಪನೆಯನ್ನ ನಮ್ಮ ಸುವರ್ಣಸೌಧದಲ್ಲಿ ತಾವು ತಂದಿದ್ದೀರಿ.
ರಾಜಕೀಯ ಮಾಡೋಕೆ ನಿಂತಿದ್ದಾರೆ. ಸದನದ ಕಲಾಪ ಹಾಳು ಮಾಡೋದೇ ಇವರ ಉದ್ದೇಶ. ಉತ್ತರ karnataka ದಲ್ಲಿ ಅಧಿವೇಶನ ಆಗ್ತಾ ಇದೆ.
ತಮಗೆ, ಸರ್ಕಾರಕ್ಕೆ ವಿಶೇಷವಾದ ಅಭಿನಂದನೆಯನ್ನ ಎಲ್ಲರೂ ಸಲ್ಲಿಸ್ತಾ ಇದ್ದಾರೆ.
ಮೊದಲನೇ ದಿನಾನೇ, ಮೊದಲನೇ ಗಂಟೆಯಲ್ಲೇ ಬರೀ ಗಲಾಟೆಗೆ
ಮಾನ್ಯ
ನಾನು
ನಿಂತ್ಕೊಂಡಿದ್ದಾರೆ.
ಅಧ್ಯಕ್ಷರೇ, ನೀವು ಸುಮ್ಮನೆ ನೋಡ್ಕೊತ
ಅನುಭವ
ಚರ್ಚೆಗೆ
ಕುಂತೀರಿ.
ಮಂಟಪದ
ಸರ್ಕಾರ
ನಾವು
ಚಿತ್ರವನ್ನ ತಾವೇನು
ತಯಾರಿದೆ, ಚರ್ಚೆ ಮಾಡಿ.
ಅಧ್ಯಕ್ಷರೇ,
ಹಾಕಿದ್ದೀರಿ,
ಅವಕಾಶ ಯಾವಾಗ
ಯಾಕೆ ಗಲಾಟೆ
ಅದಕ್ಕೆ
ಕೊಡ್ತೀರಿ?
ಮಾಡ್ತಾ ಇದ್ದೀರಿ?
ನಿಮಗೆ
ಯಾವಾಗ ಕೊಡ್ತೀರಿ ಹೇಳಿಬಿಡಿ.
ಸ್ಪೀಕರ್ ಜೊತೆ ಸಹಕಾರ ಮಾಡಿ, ನಿಮ್ಗೆ ಅವಕಾಶ ಕೊಡ್ತಾರೆ.
ಸಹಕರಿಸಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷ
ಅವಕಾಶ
ಯಾವಾಗ ಕೊಡ್ತೀರಿ ಹೇಳಿ.
ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಕೊಟ್ಟಾಗ ಚರ್ಚೆ ಮಾಡಿ.
ಆ ವಿಷಯವನ್ನ
ನಾವು ಚರ್ಚೆಗೆ
ಯಾವಾಗ ಕೊಡ್ತೀರಿ ಹೇಳಿ.
ಪೂರ್ಣಗೊಳಿಸಿ ಮುಂದಿನ ವಿಷಯಕ್ಕೆ ನೀವು ಬನ್ನಿ.
ತಯಾರಿದ್ದೇವೆ. ಆದ್ರೆ ಇವಾಗ ನೀವು ಮಾಡ್ತಾ ಇರೋದು ಕಲಾಪವನ್ನ ಹಳ್ಳಗೆಡುತ್ತಾ
ಆಯ್ತು.
ನನ್ನ ಟೈಮ್.
ಇದ್ದೀರಾ.
ಸದನ ಸಮಯ ಹಾಳು ಮಾಡಬೇಡಿ, ಚರ್ಚೆ ಮಾಡಿ.
ಯಾವಾಗ ಕೊಡ್ತೀರಿ?
ಕಲಾಪದ ಸಮಯ ಹಾಳು ಮಾಡಬೇಡಿ.
ಇವ್ರ ಬಗ್ಗೆ ಯಾರ ಬಗ್ಗೆ
ಆಯ್ತು, ಈಗ ನಾನು ಮಾತಾಡ್ತೇನೆ.
ಜನ ನಮ್ಮನ್ನ ನೋಡ್ತಾ ಇದ್ದಾರೆ.
ಆಯ್ತು, ಒಂದ್ ಸೆಕೆಂಡ್. ಆಯ್ತು, ಒಂದ್.